ಜೈ ಬಲೋ ಭುವನೇಶ್ವರಿ ತಾಯಿಗೆ. ಜೈ ಬಲೋ ಭುವನೇಶ್ವರಿ ತಾಯಿಗೆ. ಜೈ ಬಲೋ ಭುವನೇಶ್ವರಿ ತಾಯಿಗೆ. ನಮ್ಮ ನಾಡು, ನಮ್ಮ ದೇಶ, ನಮ್ಮ ರಕ್ತ. ಜೈ ಬಲೋ ಭುವನೇಶ್ವರಿ ತಾಯಿಗೆ. ಅಲ್ಲಿ ನೋಡು, ಇಲ್ಲಿ ನೋಡು, ನಮ್ಮ ದೇಶ, ನಮ್ಮ ರಕ್ತ, ನಮ್ಮ ನುಡಿ. ಅಲ್ಲಿ ನೋಡು, ಇಲ್ಲಿ ನೋಡು, ಮೇಲೆ ನೋಡು, ನಮ್ಮ ದೇಶ. ಜೈ ಬಲೋ ಭುವನೇಶ್ವರಿ ತಾಯಿಗೆ.
ಎಲ್ಲರಿಗೂ ಪ್ರಪ್ರಥಮವಾಗಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಏನು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಮೈಸೂರು ರಾಜ್ಯವಾಗಿ ಕರ್ನಾಟಕ ನಾಮಕರಣ ಆಗತ್ತೆ. ಸಾವಿರದ ಒಂಬೈನೂರ ಐವತ್ತರ ನಂತರ, ಗಣರಾಜ್ಯೋತ್ಸವದ ನಂತರ ಭಾಷಾವಾರು ಪ್ರಾಂತ್ಯದ ಆಧಾರದ ಮೇಲೆಗೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯ ಮೈಸೂರು ರಾಜ್ಯವಾಗಿ ಉದಯವಾಗಿ, ನಂತರ ದೇವರಾಜ ಅರಸು ಅವರ ಕಾಲದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಕರ್ನಾಟಕ ಎಂದು ನಾಮಕರಣ ಆಗಿ ನಾಮಕರಣ ಆಗತ್ತೆ. ಅಂದಿನಿಂದ ನಾವು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ನವೆಂಬರ್ ಒಂದರಂದು ಆಚರಣೆ ಮಾಡುತ್ತಾ ಬರ್ತಾ ಇದ್ದೀವಿ. ಏನು ಸಾವಿರದ ಒಂಬೈನೂರ ಐದರಲ್ಲೇ ನಮ್ಮ ಕರ್ನಾಟಕ ಹೋರಾಟಗಾರರು ಕರ್ನಾಟಕ ಏಕೀಕರಣ ಆಗಬೇಕು ಅಂತ ಅನೇಕ ಹೋರಾಟಗಳನ್ನು ಮಾಡಿದರು. ಆದರೆ ಸಾವಿರದ ಒಂಬೈನೂರ ಐವತ್ತರ ನಂತರ, ಗಣರಾಜ್ಯೋತ್ಸವ ನಂತರ ಭಾಷಾವಾರು ನಾವು ಪ್ರಾಂತ್ಯವಾಗಿ ವಿಂಗಡಿಸಿ ಹೆಚ್ಚು ಭಾಷೆ ಕನ್ನಡ ಬಾ ಮಾತನಾಡುವ ಭಾಷೆಯಾಗಿ ಜಾಗವನ್ನು ನಾವು ಕರ್ನಾಟಕ ಎಂದು ನಾಮಕರಣ ಮಾಡಲಾಗುತ್ತೆ. ಆನಂತರ ನಮ್ಮ ಕರ್ನಾಟಕ ಹೋರಾಟಗಾರರಾದ ರಾಮಮೂರ್ತಿಯವರು ಈ ಕೆಂಪು ಮತ್ತು ಹಳದಿ ಬಾವುಟವನ್ನು ತಯಾರು ಮಾಡಿ ಅದನ್ನು ಕರ್ನಾಟಕ ರಾಜ್ಯಕ್ಕೆ ಇದು ಮಾಡ್ತಾರೆ. ಅಂದಿನಿಂದ ನಾವು ಕೆಂಪು ಹಳದಿ ಬಾವುಟವನ್ನು ಕರ್ನಾಟಕರ ರಾಜ್ಯೋತ್ಸವ ದಿನದ ದಿನದಂದು ನಾವು ಅದ್ಧೂರಿ ಆಚರಣೆ ಮಾಡುವ ಮುಖಾಂತರ ನಾವು ಅದನ್ನು ಅಧಿಕೃತವಾಗಿ ನಮ್ಮ ಕರ್ನಾಟಕ ರಾಜ್ಯದ ಒಂದು ಬಾವುಟವಾಗಿ, ಸಂಕೇತವಾಗಿ ನಾವು ಭಾವಿಸ್ತಾ ಇದ್ದೀವಿ. ಏನು ಅನೇಕ ಸಾಧುರು, ಸಂತರು, ರಾಜರು ಆಳಿದ ಒಂದು ಕರ್ನಾಟಕ ರಾಜ್ಯ ಈಗ ಕನ್ನಡ ನಾಡು, ನೆಲೆ, ಭಾಷೆ, ನುಡಿಗಾಗಿ ನಾವೆಲ್ಲ ಒಂದು ಪಣ ತೊಟ್ಟು ಅದನ್ನು ಕಾಪಾಡುವಂಥ ಕೆಲಸ ಮಾಡಬೇಕಾಗಿದೆ. ಗಡಿನಾಡು ಪ್ರದೇಶದಲ್ಲಿ ಕನ್ನಡವನ್ನು ಉಳಿಸುವಂಥ ಕೆಲಸ ಮಾಡಬೇಕಾಗಿದೆ. ಈಗಾಗಲೇ ನಮ್ಮ ಮುಳಬಾಗಿಲು ವ್ಯಾಪ್ತಿಯಲ್ಲಿ ನಾವೆಲ್ಲ ಶೇಕಡ ಅರವತ್ತರಷ್ಟು ಕನ್ನಡ ಒಂದು ಒಂದು ಅಂಗಡಿ ಮಳಿಗೆಗಳಾಗಿರ್ಬೋದು, ಬೇರೆ ಯಾವುದೇ ಒಂದು ಉದ್ದಿಮೆಗಳಾಗಿರ್ಬೋದು, ಇಂಥ ಕಡೆ ಕನ್ನಡ ಅರವತ್ತು ಪರ್ಸೆಂಟ್ ಬಳಸಬೇಕು ಅಂತ ನಾವೆಲ್ಲ ಸೂಚನೆಗಳು ಮಾಡಿ ಇದನ್ನೆಲ್ಲ ಒಂದು ಒಂದು ಜಾರಿಗೆ ತಂದಿದ್ದೀವಿ. ಕನ್ನಡ ಆಲ್ಮೋಸ್ಟ್ ಎಲ್ಲ ಜಾರಿಗೆ ತಂದಿದ್ದೀವಿ. ಮುಂದಿನ ದಿನದಲ್ಲೂ ನಾವು ಕನ್ನಡ ಭಾಷೆ, ನೆಲ ಉಳಿವಿಗಾಗಿ ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ. ಮತ್ತೊಮ್ಮೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ, ಕನ್ನಡವೇ ಸತ್ಯ, ಕನ್ನಡವೇ ನೃತ್ಯ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಮಂಗಳಾರತಿ ಅವ್ರು ಕೊಂಡು
ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದ ಪರವಾಗಿ, ಎಲ್ಲ ಸದಸ್ಯರ ಪರವಾಗಿ ನಾನು ಸುನೀಲ್ ಸರ್ಗೆ ಮತ್ತು ನಮ್ಮ ಪೌರಾಯುಕ್ತರು ಪ್ರತಿಯೊಂದು ಕಾರ್ಯಕ್ರಮ ಇಡೀ ಜಿಲ್ಲೆಯಲ್ಲಿ ಯಾವ ನಗರಸಭೆಯಲ್ಲಿ ಕೂಡ ಇಷ್ಟು ನೀಟಾಗಿ ಯಾವ ಒಂದು ಕಾರ್ಯಕ್ರಮ ಕೂಡ ನಡೆಯಲ್ಲ ಇಷ್ಟು ಸುಂದರವಾಗಿ. ಅದಕ್ಕೆ ನಮ್ಮ ಪೌರಾಯುಕ್ತರಿಗೆ ಮತ್ತು ನಮ್ಮ ಡಾಕ್ಟರ್ ಸುನೀಲ್ ಕುಮಾರ್ ಟೈಗರ್ ಅವರಿಗೆ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಹಾಕ್ರೆ ಎಲ್ಲೋ ಹಾಕಿದ್ರು. ನೀನು ಅವನು ಕರ್ಸು.